ಅಯ್ಯೋ, ಇದ್ಯಾಕಪ್ಪ ನನ್ನ ಮಗಂಗೆ ಹಿಂಗೆ ಹೊಡಿತಿದ್ದಿ ಬುಡಪ್ಪ. ಅಲ್ಲ ಕಣೋ, ಚಪ್ಪಲಿ ಯಾಕೋ ಇಟ್ಕೊಂಡಿದ್ದೆ ನನ್ನ ಮಕ್ಳ ತಲೆ ಮೇಲೆ? ಹಾಂ, ಅವರು ಅವರು ಎಂಥ ಫ್ರೆಂಡ್ಶಿಪ್ ಗೊತ್ತೇನೋ? ಎದಕ್ಕೋ ಇಟ್ಕೊಂಡು ಯಾ ತಪ್ಪೇನು ಮಾಡಾರ ಅದ್ನಾರು ಹೇಳ್ರು.
ನಿನ್ ಮಗ ನನ್ನ ಕತೆ ಎದಕ್ಕೆ ಕದಿಬೇಕಿತ್ತು? ಎದಕ್ಕೆ ಕದಿಬೇಕಿತ್ತು? ಕದ್ಬಿಟ್ಟು ಹೋಗಿ ಅಲ್ಲಿ ಬಾವಿ ಕಟ್ಟೆ ಒಳಗ ವೇಣಿ ಹಾಕೊಂಡು ಕುತ್ಕೊಂಡು ಇವ್ರಿಬ್ರು ಏನ್ ಮಾತಾಡ್ತಾರೆ ಗೊತ್ತಾ? ಅವ್ನ ಕತ್ತೆ ಕದ್ದೀವಿ, 2 ಲಕ್ಷ ರೂಪಾಯಿಗೆ ಮಾರೋದ್ರ ಆಯ್ತು ಅಂತಾರ. ನನ್ನ ಕತ್ತೆ ಮಾರ್ಬಿಟ್ಟು ಇವ್ರು ಏನ್ ತಿನ್ಬೇಕು ಅನ್ಕೊಂಡಾರ? ಓ.
ಅಲ್ಲ ಕಣೋ ಕಂಟಿ, ನಿಂಗೇನೋ ಬಂದಿತ್ತು ಕತ್ತೆ ಕದಿವಂಥದ್ದು. ಅಯ್ಯೋ, ನೀವಿಬ್ರು ಫ್ರೆಂಡ್ಶಿಪ್ ಆಗಿರೋದೇ ತಪ್ಪಾಗ್ಬಿಟ್ಟೈತೆ ನೋಡ. ನಿನ್ಗೆ ಅವ್ನು ಹೇಳ್ಕೊಡೋದು, ಅವ್ನ್ಗೆ ನೀನು ಹೇಳ್ಕೊಡೋದು, ನೀನಿಂತ ಕೆಲಸ ಮಾಡಕ್ಕಿಲ್ಲ ಅಂತ ಗೊತ್ತು ಕಂಟಿ. ಯಾವ ಲೌಡಿ ಮಗ ಹೇಳ್ಕೊಟ್ಟವನ ಅಂತೇಳಿ ನೀನಿಂತದ ನನ್ನ ಜೀವನದಾಗ ಮಾಡಿದ್ದಿಲ್ಲ, ಮಾಡ್ಬಿಟ್ಟಲ್ಲ ನೀನು. ಏ ಅಲ್ಲ ಕಣೆ ಅರ್ಚನಾ, ಎಂತ ಮಾತಾಡ್ತಿ? ಹಾ, ನಿನ್ ಮಗಂಗೆ ಬೈಯೋದ್ಬಿಟ್ಟು ನನ್ನ ಮಗಂಗೆ ಬೈತಿ. ನಿನ್ ಮಗನ ತಪ್ಪು ಮಾಡೋಣ, ನನ್ನ ಮಗನ ತಪ್ಪು ಮಾಡೋಣ, ಇಬ್ರಿಗೂ ಬೈ. ಅದನ್ ಬಿಟ್ಟು ನೀನು ಮಾಡಲ್ಲ, ಅವ್ನು ಮಾಡ್ಕೊಡೋದು ಹೇಳ್ಕೊಡೋದು ಅಂದ್ರೆ ನಾನು ಹಂಗೆ ಬಂದ್ಬಿಟ್ಟು ನೀನು ಸುಮ್ಮನೆ ಬಿಡ್ತೀಯಾ? ಏ ನಿನ್ ಮಗ ಮಾಡಿರೋದು ಕಣೆ ತಪ್ಪು, ನನ್ನ ಮಗ ಅಂತ ಕೆಲಸ ಮಾಡಕ್ ಹೋಗಕ್ಕಿಲ್ಲ. ನನ್ನ ಮಗ ಎಷ್ಟು ಅಪ್ರಂಜೆ ಅಂತ ನನಗೆ ಗೊತ್ತೈತಿ. ಓ, ಏನು ನಾಟಕ ಮಾಡ್ತೀರಿ ನೋಡ. ಹಾಂ, ಕತ್ತೆ ಕದಿವಂತ ನನ್ನ ಮಗಂಗೆ ಏನೇ ಬಂದೈತೆ? ನಾನು ಬೇಸು ನೀ ತೆಗೆದು ಹೊಡಿತೀನಿ, ನನ್ನ ಮಗಂಗೂ ಅದನ್ನೇ ಕಲ್ಸೀನಿ ಕಣೆ. ಏಯ್, ನೀನು ಹೆಂಗೆ ನಿನ್ನ ಮಗಂಗೆ ಒಳ್ಳೆ ಬುದ್ಧಿ ಕಲ್ಸಿಯಾ, ನಾನು ಹಂಗೆ ನನ್ನ ಮಗಂಗೆ ಒಳ್ಳೆ ಬುದ್ಧಿ ಕಲ್ಸೀನಿ ಕಣೆ. ಎಲ್ಲರೂ ಹಾಳಾಲಿ ಅಂತ ಏನೇ ಇದು ಮಾಡೋದು?
ಮುಚ್ರಮ್ಮ ಸಾಕು ಬಾಯಿನ ಇಬ್ರು. ನೀವಿಬ್ರೇ ಮಾತಾಡಂಗಿದ್ರೆ ನಮ್ನ ಎದಕ್ ಕರೆಸ್ತೀರಿ? ಎದಕ್ ಕರೆಸ್ತೀರಿ ಹೇಳ್ರಿ.
ಸಾವ್ಕಾರ್ರೆ, ಇವರಿಬ್ರು ಕದ್ದಿರತ್ಕ ನನ್ನ ಹತ್ರ ರೆಕಾರ್ಡ್ ಐತಿ. ಇವ್ರೇನು ಮಾತಾಡಕ್ ಆಗಕ್ಕಿಲ್ಲ. ಇವರಿಬ್ರು ಕದ್ದಿ ಮಾತಾಡ್ಕೊಂಡು ನಿಂತಿದ್ದು ನನ್ನ ಫೋನಾಗ ರೆಕಾರ್ಡ್ ಮಾಡ್ಕೊಂಡಿನಿ ನಾನು.
ರೆಕಾರ್ಡ್ ಮಾಡ್ಕೊಂಡು ನಿನ್ ತಿಕ್ಕೆಟ್ಕಳೆ ತಿಕ್ಕೆಟ್ಕ. ಅದಕ್ಕೇನಾದಿರು ಅನ್ನೋದು ಸ್ವಲ್ಪನಾರ್ವೆ ಮರ್ಯಾದೆ ಇರಬೇಕು. ಇರು ನಮ್ಮ ಬಾವ ಅವನು ಒಳ್ಳೆ ಬುದ್ಧಿ ಕಲ್ಸುಮ ಬಿಡುಮ ಅನ್ನೋದಿಲ್ಲ. ಹಾಂ, ರೆಕಾರ್ಡ್ ಮಾಡ್ಕೊಂಡವಳಂತೆ ರೆಕಾರ್ಡ್ನ. ಒಬ್ರು ಮನೆ ಹಾಳು ಮಾಡೋದಂದ್ರೆ ಬೇಸ್ ಮಾಡ್ತಿ ಕಣೆ.
ಮನೆ ಸೊಸೆಯ ಬಿಟ್ಬಿಟ್ಟು ಬೇಸಿರೋಳ್ನ ಇನ್ನೊಬ್ಬಕಿನ ಕರ್ಕೊಂಬಂದ್ ಮಡಿಕತ್ತಿದಿ. ಅವಳು ಯಾವನ್ ಜೊತೆ ಚಕ್ಕಂದ ಆಡಕತ್ತಾಳ ಅನ್ನೋದ ಮೊದ್ಲು ತಿಳ್ಕ. ಅದನ್ ತಿಳ್ಕಲ್ದೆ ನೀನ್ ನನ್ ಜೊತೆ ನಾಟಕ ಮಾಡಕ್ ಬರಕ್ ಹೋಗ್ಬೇಡ. ನೀನೇ ನನ್ ಬಗ್ಗೆ ಮಾತಾಡೋದು, ಏನೇ ಮಾತಾಡೋದು? ಹಾ, ನನ್ಗಂತ ಸಂಬಂಧ ಇರತ್ಕೆ ಜಯಮ್ಮಕ್ಕ ನಮ್ಮ ಮನೆಗ್ ಸೇರ್ಸಿದ್ದು. ಆದ್ರೆ ನಿನ್ಗಂತ ಸಂಬಂಧ ಇಲ್ಲಲ್ಲ. ಅದ್ ಯಾವಳನ್ನ ಊರು ಬಿಟ್ಟವಳು ಕರ್ಕೊಂಬಂದಿಯಲ್ಲ, ಕರ್ಕೊಂಡ್ ಮಡಿಕೋ ಒಳಕ್ಕ. ಅದನ್ ಬಿಟ್ಟು ನಂದೇನ್ ಮಾತಾಡ್ತೀನಿ ನೀನು? ನಾನ್ ರೆಕಾರ್ಡ್ ಮಾಡ್ಕೊಂತೀನಿ, ಮತ್ತೊಂದಾರು ಮಾಡ್ಕೊಂತೀನಿ. ಒಬ್ರ ಮನೆ ಸಂಸಾರ ಸರಿ ಮಾಡ್ಬೇಕಂದ್ರ ನಿನ್ ಸಂಸಾರ ನೀನೇ ಯಾಕೆ ಕೊಡ್ಸ್ಕೊಂಬೇಕಂದ್ರ ನಿನ್ ಇಷ್ಟ ಬಂದಂಗ್ ನೀನ್ ಆಡು.
ಏನು ನನ್ನ ಇಷ್ಟ ಕಣೆ. ಆ ಲೌಡಿನವೇ ಇನ್ನೊಬ್ಬನ ಜೊತೆ ಎದಕ್ಕೆ ಹೋಗ್ಬೇಕಿತ್ತು, ಎದಕ್ಕೆ ಹೋಗ್ಬೇಕಿತ್ತು? ಅದಕ್ಕೆ ನಾನು ನನ್ನ ಮಗನ ಅಂತ ಬೇರೆ ಹುಡುಗಿನ ಮದುವೆ ಮಾಡಕತ್ತಿರೋದು ನಮ್ಮ ಅಣ್ಣನ ಮಗನ. ಬೇಸವಳ ಕಣೆ ಅವಳ್ದೇನೆ. ನೀ ಮಾತಾಡೋದು ಯಾವನ್ ಜೊತೆಗೆ ನೋಡಿದ್ಯಾ ನೀನು ಅವಳನ್ನ? ಯಾವನ್ ಜೊತೆಗೆ ನೋಡಿ? ಹಾಂ, ನೀವು ಬೇಕಾದ್ರೆ ಹೇಳ್ರಿ. ಅದಕ್ಕೆ ನಾ ಅತ್ತೆರು ನೀನು ಮತ್ತು ಆ ಜಯಮ್ಮ ಎಲ್ಲ ಒಂದೇ ಕ್ಯಾಟಗರಿ ನೀವು. ಮಂದಿನ ಇಷ್ಟಪಡೋದು, ಮಂದಿ ಜೊತೆ ನಿಂದ್ರದು ಅಂತೆ ಬುದ್ಧಿ ಕಲ್ತಿರೋದು ನೀವು. ನೋಡಿ ಸಾವ್ಕಾರ್ರೆ, ನನ್ನ ಮಗ ಅಂತ ತಪ್ಪು ಮಾಡೋನಲ್ಲ. ಮಾಡೋಣ ಅಂದ್ರೆ ಯಾರೋ ಹೇಳ್ಕೊಟ್ಟಾರ, ನಂಗೆ ಗೊತ್ತಿಲ್ಲ. ಇವ್ರು ಇವ್ರು ಏನು ಮಾಡಾರ ಏನು ಬಿಟ್ಟಾರ ನಂಗೆ ಗೊತ್ತಿಲ್ಲ. ಅದೇನು ನನ್ನ ಮಗ ತಪ್ಪು ಮಾಡಿರೋದು ಸರಿ ಹೋಗ್ಬೇಕಷ್ಟೇ. ನಂಗೆ ಭಾಳ ವಾದ ಬೇಕಾಗಿಲ್ಲ. ನನ್ನ ಮಗ ಇವತ್ತು ನಮ್ಮ ಮಟ್ಟಿಗೆ ಬರ್ಬೇಕಷ್ಟೇ.
ಏನಮ್ಮ, ಏನ್ ಮಾತಾಡಕತ್ತಿ? ನಿನ್ ಮಗ ನಿಮ್ಮ ಮಟ್ಟಿಗೆ ಬರ್ಬೇಕಂದ್ರೆ ಏನ್ ಎದುರಿಸ್ತಿದ್ದಿ ಇಲ್ಲಿ ನಮ್ನ? ಹಾ, ಏನ್ ಎದುರ್ಸಕತ್ತಿರೋದ್ ನೀನು? ಏನ್ ಡಾಕ್ಟ್ರು ನೀನ್ ಒಬ್ಳೇ ಇರೋದು ನಮ್ಮ ಊರಾಗ ಅಂತೇಳಿ ನಾಟಕ ಮಾಡ್ತಿ? ನೀನಿಲ್ಲ ಅಂದ್ರೆ ಇನ್ನೊಬ್ಳನ್ ಕರ್ಕೊ ಬರ್ತೀನಮ್ಮ ಡಾಕ್ಟ್ರುನ. ನೀ ಸತ್ಬಿಟ್ರೆ ಇನ್ನೇನು ಡಾಕ್ಟ್ರು ಬೇರೆ ಇರಕ್ಕಿಲ್ಲ ಏನೋ ನಮ್ಮ ಊರಾಗ? ಏನ್ ದೌಲತ್ತಲ್ಲಿ ಮಾತಾಡ್ತಿ? ಏನಮ್ಮ ದೌಲತ್ತಲ್ಲಿ ಮಾತಾಡ್ತಿ?
ಹೌದು ಸಾವ್ಕಾರ್ರೆ, ಇರೋ ಊರಾಗ ಒಬ್ರೇ ಡಾಕ್ಟರ್ ಅಲ್ಲ, ಅದಕ್ಕೆ ದಿಮಾಗ್ ಜಾಸ್ತಿ ಐತಿ. ನನ್ನಿಂದಲೇ ಎಲ್ಲ ನಡೆಯೋದು. ಇಲ್ಲ ಅಂದ್ರೆ ಯಾವ ಹಾಸ್ಪಿಟ್ಲ್ ಇರಕ್ಕಿಲ್ಲ, ಏನೂ ಇಲ್ಲ ಅಂತೇಳಿ. ನನ್ನ ಫ್ರೆಂಡು ಶೈಲಜಾ ಅವಳೆ ಏನಾದ್ರು ಮರ್ತೋಗ್ಬಿಟ್ಟವ್ರೆ ಹೆಂಗ ಕೇಳಿ.
ಅಲ್ಲ ಕಣೆ ಲಕ್ಷ್ಮಿ, ನೀನಿಂತ ಬುದ್ಧಿ ಕಲಿತಿ ಅಂತ ಅನ್ಕೊಂಡಿದ್ದಿಲ್ಲ. ನನ್ನ ಮಗನ ಅಣ್ಣ ತಮ್ಮ ಅಂತ ನಿನ್ ಗಂಡ ಎಷ್ಟು ಚಂದ ಮಾತಾಡ್ತಾನ. ಹಾ, ಇವತ್ತು ನೋಡ್ದೆ ಹೆಂಗ್ ಮಾತಾಡಕತ್ತಿ.
ಅಮ್ಮಯ್ಯಪ್ಪ, ಏನೋ ಹೊಲದ ಕೆಲಸ ಐತೆ ಅನ್ಬಿಟ್ಟು ಹೊಲಕ್ ಹೋಗೋಣ. ಹಾ ಬಿಡು, ನೀನ್ ಹೋಗ್ ಬರೋಗು ನ್ಯಾಯದ ಹತ್ರ ಅಂತೇಳಿ. ಅಕಸ್ಮಾತ್ ಏನಾರು ನಿನ್ ಮಗನೇ ಮಾಡಿರೋದು ಅಂತ ನನ್ ಗಂಡಂಗ್ ಗೊತ್ತಾದ್ರೆ ಎದೆ ಹೊಡ್ಕೊಂಡೆ ಸತ್ತೋಗ್ಬಿಡ್ತಾನೆ, ನನ್ ಸ್ನೇಹಿತ ಇಂತ ಕೆಟ್ಟ ಕೆಲಸ ಮಾಡ್ತಾನಲ್ಲ ಅಂತೇಳಿ. ಮಾಡದ ನೆಟ್ವಾರ್ಕ್ ಮಾಡ್ಸು. ಅದನ್ ಬಿಟ್ಟು ನಿನ್ ಮಗನ್ ಕೈಯಾಗ ಒಳ್ಳೆ ಬುದ್ಧಿ ಕಲ್ಸ್ದಂಗ ಬಿಡ್ದಂಗ ನನ್ ಮೇಟ್ರಾಗ ಹೋದ್ರ ನೀನು ಯಾರು ಕೇಳ್ಬಿಡ್ತಾರ?
ಏ ಈಗ ನೀವು ನೀವು ಜಗಳ ಮಾಡಿ ಸಾಕು. ಈಗ ಸುಂದ್ರಂದು ಕತ್ತೆ ಕದ್ದಿರೋದು ಇವ್ರಿಬ್ರು, ಅದ್ರಾಗ ಬೇರೆ ನಮ್ಮ ಹೊಲ್ದಾಗ ತಂದಿಟ್ಟವ್ರೆ ಅಣ್ಣಯ್ಯೋ. ಇವ್ರಿಬ್ರು ಸೇರ್ಕೊಂಡು ಎಂತ ಅಲ್ಕಟ್ ಕೆಲಸ ಮಾಡೋರ್ ನೋಡ. ನಮ್ದು ಅದೇ ಹಳೆ ಮನೆ ಇದ್ದಿಲ್ಲ, ಪಂಪ್ಸೆಟ್ಟು ನಾವು ಕೊರೆ ಹೊಲ್ದ ಹತ್ರ ಇಟ್ಟಿಲ್ಲ, ಆ ಮನೆಯಾಗ ತಂದಿ ಔಸ್ ಇಟ್ಟವ್ರೆ ಇವ್ರು. ಅದನ್ ಬೇರೆ ಏನ್ ಕುತ್ಕೊಂಡ್ ಮಾತಾಡ್ಕೊಂಡ್ ಅಲ್ಕಿರ್ಕೊಂಡ್ ಹೇಳ್ತಾರ ಗೊತ್ತಾ ಇವ್ರು.
ಅಲ್ಲ, ಈ ಬುಡ್ಡೈಕ್ಳು ಅವ್ರ ಮನೆ ಹೊಲ್ದಾಗ ಇಟ್ಕೊಬೇಕಿತ್ತು, ಮಂದಿ ಮನೆ ಹೊಲ್ದಾಗ ಏನು ಇಟ್ಕೊಳ್ಳೋದು ಇವ್ರು? ಹಾಂ, ಮಾತಾಡ್ರೆ ಸತ್ಯ ಐತಿ ತಾನೇ? ಪೊಲೀಸ್ ಕಂಪ್ಲೇಂಟ್ ಕೊಡ್ಸು ಮಾಡ್ಬಿಡು. ಇಷ್ಟು ನ್ಯಾಯ ತೀರ್ಮಾನಕ್ಕ ಇವ್ರು ಬಂದಿಲ್ಲ ಬಿಟ್ಟಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಸರಿಯಾಗಿ ಒತ್ಸಿದ್ರ ಒತ್ಸತ್ತವು. ಒಂದು 8-10 ವರ್ಷ ಜೈಲಲ್ಲಿ ಇದ್ದು ಬರಲಿ, ಅವಾಗ ಬುದ್ಧಿ ಕಲಿತಾರ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ?
ನ್ಯಾಯದಾಗ ತೀರ್ಮಾನದಾಗ ಮಾತಾಡ್ತಿರ್ತೀವಿ, ಮಾತ್ಕಲ್ಲಿ ಬೆಲೆ ಕೊಟ್ಟಿಲ್ಲ ಅಂದ್ಮೇಲೆ ಇನ್ನೆಲ್ಲಿ ಕೊಡ್ತಾರ? ಪೊಲೀಸ್ ಕಂಪ್ಲೇಂಟೇ ಕೊಡೋದು. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಏರೋಪ್ಲೇನ್ ಸುರ ಬೇಸಿರ್ತಾವ. ಸುಂದ್ರ, ನಿನ್ಗೆ ಹೆಂಗ್ ಬೇಕಂಗ್ ಮುರ್ಕೊಳ್ಳ, ಕಾಲ್ನಾರು ಮುರಿ ಕೈನಾರು ಮುರಿ ಎಕಡೆ ತಕೊಂಡಾರು ಬಡಿ, ಸರಿಯಾಗಿ ಹಿಡ್ಕೊಂಡು ನಿನ್ನ ಎಂಟ್ರು ಚಪ್ಲಿಯ ಸರಿಯಾಗಿ ಅದ್ರಾಗ ಬಡಿ, ಬುದ್ಧಿ ಕಲಿತಾರ.
ಅಯ್ಯೋ ಅಯ್ಯೋ, ಸಾವ್ಕಾರ ನಿಲ್ಸಿ ಅಂತ ಹೇಳಿ ಸಾವ್ಕಾರ, ಸುಮ್ಮನೆ ಬಡಿತಾ ಕೂತವನ್ ಇಬ್ರಿಗೂ ಬಡಿ ಬಡಿ ಅಂತ ನಿಲ್ಸಿ ಸರ್ ಸಾವ್ಕಾರ. ಅವ್ನು ಚಪ್ಲಿ ಹಾಕೊಂಡ್ ಬಡಿಯತ್ತಣ್ಣ.
ಅವನಿಷ್ಟ ಕಣಮ್ಮ, ಅವನ್ ಕತ್ತೆ ಕದ್ದಿದ್ರು ಇವ್ರಿಬ್ರು ಮಾಡಕತ್ತಾರ. ಇನ್ಮ್ಯಾಗ ನಮ್ಮ ಊರಾಗ ಇದೇ ರೂಲ್ಸು, ಯಾರು ಕತ್ತೆ ಕದ್ದಿರ್ತಾರ, ಏನಾರು ಕದ್ದಿರ್ತಾರ, ಯಾರು ಬಿಟ್ಟಿರ್ತಾರ, ಅವ್ರ ಕಡೆಯವರು ಏನು ಮಾತಾಡೋಕ್ ಕೂಡುದು. ಅವ್ರು ಹೊಡಿತಿದ್ರು ಬಡಿತಿದ್ರು ಅವ್ರ ಕತ್ತೆ ಕಳವಾಗಿತ್ತು ಒಡಿಸ್ಕೊಂಡು ಬಡಿಸ್ಕೊಂಡು ಅವ್ನ ಪರಿಹಾರ ಏನು ಕೇಳ್ತಾರ ಅದನ್ನ ಕೊಡ್ಬೇಕು. ನಮ್ಮೂರಾಗಿನ ಮೇಲೆ ಇದೇ ತೀರ್ಮಾನ. ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ನಿನ್ನ ಮಗನ 8-10 ವರ್ಷ ಜೈಲ್ಗೆ ಹಾಕ್ತಾರೆ. ಇಷ್ಟೇ ತೀರ್ಮಾನ ಇರೋದು.
ಹೌದಣ್ಣಯ್ಯ, ನೀನ್ ಹೇಳೋದು ಬೇಸೈತಿ, ಒಳ್ಳೆಯವ್ರಿಗೆ ಕಾಲಿಲ್ಲ ಈಗ. ಇವು ನೀನ್ ಹೇಳೋದು ನನ್ಗ ಇಡ್ಸೈತಿ ಸರಿಯಾಗಿ. ಈಗ ಸುಂದ್ರ ಹೆಂಗಾರು ಬೆಂಡೆತ್ಲಿ ನನ್ನ ಪಾಡುಗ ಬಿಟ್ಟು ಹೋಗುಮ ಅಷ್ಟೇ.
ನಡ ಮುರಿಲ್ಲ ಸುಂದ್ರ, ನಡ ಮುರ್ದಾಕು. ಯಾವ ಲೌಡಿ ಕೇಳ್ತಾಳೆ ನಾನು ನೋಡ್ತೀನಿ. ನಮ್ಮ ಕತೆ ತಗೊಂಡೋಗಿ 1 ಲಕ್ಷ ರೂಪಾಯಿಗೆ 2 ಲಕ್ಷಕ್ಕೆ ಮಾರ್ತೀನಿ. ಏನು ಬಿಲ್ಡಪ್ ತಗೊಂತಿದ್ದು ಇಬ್ರುವ? 2 ಲಕ್ಷ ರೂಪಾಯಿಗೆ ಮಾರ್ಬಿಡ್ತೀನಿ ನಾನು. ಒಳ್ಳೆ ರೊಕ್ಕ ತಕೊಂಬಕಲ್ಲ, ನಿನ್ಗೊಂದು ಲಕ್ಷ ನಂಗೊಂದು ಲಕ್ಷ, 1.5 ಲಕ್ಷಕ್ಕೆ ಹೋದ್ರ ನಿಂಗೆ 25,000 ನಂಗೆ 25,000 ಅಂತ ಮನೆ ಹಾಳು ಮಾಡಕ್ಕೆ ಇರ್ತಾರ. ಹೊಡಿ ಇನ್ನ ನಾಕು.
ಅಯ್ಯೋ ನಿಲ್ಸೋ, ಇನ್ನೊಂದ್ಸರಿ ತಪ್ಪು ಮಾಡಕ್ಕಿಲ್ಲ, ಮಣ್ತಿನ ತಪ್ಪು ಮಾಡಕ್ಕಿಲ್ಲ, ಕೆಲಸ ಮಾಡಕ್ಕಿಲ್ಲ, ನಿಲ್ಸೋ, ಮಣ್ತಿನೋ ಅಂತ ಕೆಲಸ ಮಾಡ್ಬಿಟ್ಟಿವಿ, ನಿಲ್ಸೋ ನಿಲ್ಸೋ.
ಲೋ ಲೋ ಲೋ, ಬೇಕಾರೆ ಗೌಡ್ರೆ ಗೌಡ್ರೆ, ನೀವು ಹೇಳ್ದಂಗೆ ಕೇಳ್ತೀವಿ ಗೌಡ್ರೆ. ಗೌಡ್ರೆ ಅವ್ನು ನಿಲ್ಸು ಅಂತ ಹೇಳಿ ಗೌಡ್ರೆ, ಬಡಿಯಕತ್ತಾನ ನಿಲ್ಸು ಅಂತ ಹೇಳಿ ಗೌಡ್ರೆ, ಒಟ್ಟುರಿತ್ತ ಗೌಡ್ರೆ, ಮಕ್ಳು ಅಂತ ಒಬ್ಬ ಮುಂದೆ ಸಾಕೊಂಡಿರ್ತೀವಿ, ಮಗ ಅಂತೇಳಿ ನಿಲ್ಸು ಅಂತ ಹೇಳಿ ಸೌಕರ್ಯ, ಸೌಕರ್ಯ ನಿಮ್ಮ ಕೈ ಮುಗಿತೀನಿ ನಿಲ್ಸು ಅಂತ ಹೇಳಿ ಸೌಕರ್ಯ.
ಏ ಸುಂದ್ರ ಸಾಕು ನಿಲ್ಸ. ಮಾತ್ಗ ಬರ್ಲಿಲ್ಲ ಅಂದ್ರ ಅವ್ರ ರೀತಿನೇ ಹೋಗಿ ಬೆಂಡೆತ್ತಬೇಕು ಈ ಊರಾಗ. ಯಾರು ಏನು ಹೇಳದ್ ಮಾತ್ ಕೇಳಕ್ಕಿಲ್ಲ, ನಿಲ್ಸು ಅಂತ ಹೇಳಿದ್ದು.
ಸೌಕರ್ಯ ಸೌಕರ್ಯ ನೀವು ಹೇಳ್ದಂಗೆ ಕೇಳ್ತೀನಿ, ನೀವು ಹೇಳ್ದಂಗೆ ಕೇಳ್ತೀವಿ. ಅದೇನು ಪರಿಹಾರ ಹೇಳ್ಬಿಡ್ರಿ ಸೌಕರ್ಯ, ಪೊಲೀಸ್ ಗಿಲೀಸ್ ಅಂತೆಲ್ಲ ಕೊಡ್ಬೇಡ್ರಿ. ಅಯ್ಯೋ ಇರೋ ನಮ್ಮ ಮಗ ಸೌಕರ್ಯ, ನಾವು ಕಳ್ಕೊಳಕ್ ಆಗಕ್ಕಿಲ್ಲ ನನ್ನ ಮಕ್ಳನ್ನ.
ಅಣ್ಣಯ್ಯ ನೀನ್ ಹಿರಿಯಾತ, ನೀನು ತೀರ್ಮಾನ ಕೊಡು. ನೀ ತೀರ್ಮಾನ ಕೊಟ್ಟಿದ್ಕ ನಾನು ಒಪ್ಕೊಂತೀನಿ.
ನೋಡಮ್ಮ ಅರ್ಚನಮ್ಮ, ನೋಡಮ್ಮ, ರತ್ನಮ್ಮ, ಈಗಲೇ ಹೇಳಕತ್ತಾವಿ, ನಿಮ್ಮ ಮಕ್ಕಳು ಇಬ್ರು ಮಕ್ಕಳು ಮಾಡಿರೋದು ತಪ್ಪಿಯೇ. ಅವ್ರನ್ ಕತೆ ಅವನು ಅವನ ಹೆಂಡತಿ ಮಕ್ಳನ್ನ ಸಾಕೊಂಬೇಕಂತೇಳಿ ತಂದಿರ್ತಾನ. ಅವ್ನ್ಗೆ ಒಳ್ಳಾಡ್ತಿದ್ ನೋಡಿದ್ರ ನಮ್ಗೆ ಹೊಟ್ಟೋರಿತಾವ, ಸರಿ ಏನ? ಅವ್ನು ಹುಚ್ಚ ಆಗಿರ್ಲಿ, ಬುಟ್ಟಿರ್ಲಿ, ಮತ್ತೊಂದಾಗಿರ್ಲಿ, ಅವನ್ ರೊಕ್ಕ ಕೊಟ್ಟು ಕತ್ತೆ ತಂದಿದ್ದು. ಇವಾಗ ಅವನು ಎಷ್ಟು ಲಾಸ್ ಮಾಡವನ, ಎಷ್ಟು ಬುಟ್ಟಾನ, ಅದು ಒಂದಿನ ಆಗಿರ್ಲಿ ಎರಡು ದಿನ ಆಗಿರ್ಲಿ. ಈಗ ಬೈರುನ್ ಕರ್ಸಕ ಲಕ್ಷ್ಮಕ್ ರೊಕ್ಕ ಕೊಟ್ಟಾಳ. ಪ್ರತಿಯೊಂದುವ ಏನೇನ್ ರೊಕ್ಕ ಖರ್ಚಾಗೈತಿ ಎಲ್ಲ ಇಬ್ರು ಹಾಕಿ, ಮತ್ತ ಗೌಡ್ರಿಗೆ 50,000 ಕೊಡ್ಬೇಕು. ಎದಕ್ಕಂದ್ರೆ ಅವ್ರು ಹೊಲ್ದಾಗ ಇಟ್ಟಿದ್ರಿ ನೀವು, ಗೌಡ್ರು ಅವನ್ಗಾರು ಸುಂದ್ರಂಗಾರು ಕೊಟ್ಕಲಿ, ಅವ್ರ ಅವಂಗಾರು ಕೊಟ್ಕಲಿ ರೊಕ್ಕನ, ಅದು ಬೇಕಾಗಿಲ್ಲ, ಸರಿ ಏನ? ಗೌಡ್ರ ಕೈಯಾಗ 50,000 ಕೊಡ್ಬೇಕು. ಮತ್ತ ಲಕ್ಷ್ಮಕ್ಕ ಹಾಕ್ಲಕ್ಕ ಏನ್ ಕೊಟ್ಟಿದ್ಲು ಕೇಳಿ, ಬೆಣ್ಣೆ ತುಪ್ಪ ಏನ್ ತಕೊಟ್ಟಿದ್ಲು ಪ್ರತಿಯೊಂದ್ರದ್ದು ರೊಕ್ಕ ಕೊಡ್ಬೇಕು. ಮತ್ತ ಸುಂದ್ರಂದು ಕತ್ತೆ 1.5 ಲಕ್ಷಕ್ಕೆ ಮಾರ್ಬೇಕು ಅಂತಿದ್ರು, 1.5 ಲಕ್ಷ ರೂಪಾಯಿ ರೊಕ್ಕ ಕೊಡ್ಬೇಕು. ಇಷ್ಟೇ ತೀರ್ಮಾನ.
ಅಣ್ಣಯ್ಯ, ನಂಗೇನ್ ರೊಕ್ಕ ಬೇಕಾಗಿಲ್ಲ. ಅದೇನು 1.5 ಲಕ್ಷ ರೂಪಾಯಿ ಕತ್ತೆ ಮಾರ್ಬೇಕು ಅನ್ಕೊಂಡಿದ್ರಲ್ಲ, ಮಾರೋನು ಮಾರೋದ್ ಬೇಡ. ಅವ್ನ್ಗ ಅವ್ನ್ ಕತ್ತೆ ಕೊಟ್ಟು ಅದ್ರ ರೊಕ್ಕ ಏನ್ ತಿನ್ಬೇಕು ಅನ್ಕೊಂಡಿದ್ರು ಇವ್ರು, ಅದ್ರದ್ದು ರೊಕ್ಕ ಕೊಡ್ಬೇಕು ಅವನ್ಗ. ಅವನ್ ಎಷ್ಟ್ ಲಾಸಿಂದ ತಂದಿರ್ತಾನ, ಅವನ್ ಎಷ್ಟ್ ನೋವು ತಿಂದವನ. 1.5 ಲಕ್ಷ ರೊಕ್ಕ ಕೊಡ್ಬೇಕು ಸುಂದ್ರಂಗ. ಮತ್ತ ಲಕ್ಷ್ಮಕ್ಕ ಬೈರಂಗ್ ಕರ್ಸಿದ್ಲಲ್ಲ, ಬೈರಂಗ್ ಕರ್ಸಿರತ್ಕ ಅದು ಒಂದೊಂದ್ 50,000 ಆಗಿರುತ್ತೆ. ಇಬ್ರು ಸೇರಿ 2 ಲಕ್ಷ ರೂಪಾಯಿ ರೊಕ್ಕ ಕೊಡ್ಬೇಕು ಕಣ. ನನ್ಗೇನ್ ಬೇಕಾಗಿಲ್ಲ ಮಂದಿ ರೊಕ್ಕ, ನನ್ಗೇನು ಯಾವ್ದಕ್ಕೂ ಬೇಕಾಗಿಲ್ಲ. ನಾನ್ ದುಡಿಯೋದೇ ನಂಗೆ ಇಚ್ಛ ಐತಿ.
ಕೇಳಿಸ್ಕೊಂಡ್ರಮ್ಮ ನನ್ನ ತಮ್ಮ ಏನ್ ತೀರ್ಮಾನ ಕೊಟ್ಟಾನ ಅಂತೇಳಿ? ಇಬ್ರಿಂದ 2 ಲಕ್ಷ ರೂಪಾಯಿ ರೊಕ್ಕ ಕೊಡ್ಬೇಕು, ಇಲ್ಲ ಅಂದ್ರ ತೀರ್ಮಾನ ನೆಟ್ಗಿರಕ್ಕಿಲ್ಲ, ಈಗಲೇ ಹೇಳಕತ್ತಾವಿ. ಯವ್ವ ಯವ್ವ, ನನ್ನ ಇನ್ನೊಂದ್ಸಲ ತಪ್ಪು ಮಾಡಕ್ಕಿಲ್ಲವ, ಫಸ್ಟ್ ಬಿಡ್ಸ್ಕೊಂಡು ಹೋಗವ. ಇವನ್ ಚಪ್ಲಿಲಿ ಪರಿ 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 ನೋಡಿಯಕತ್ತಾನವ, ಪಟಿ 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 ಅಂತೇಳಿ. ಅವ್ವ, ನಿಂದ ಅಮ್ಮ ಏನ್ ತಿನ್ ಬಿಡಿಸ್ಕೊಂಡು ಹೋಗವ.
ಸಾವುಕಾರ, 2 ಲಕ್ಷ ರೂಪಾಯಿ ಅಂದ್ರೆ ನಾವ್ ಎಲ್ಲಿಂದ ತರುಮ? ಈಗ ಆಕಿ 1 ಲಕ್ಷ ಹಾಕ್ಬೇಕು, ನಾನು 1 ಲಕ್ಷ ಹಾಕ್ಬೇಕು, ಎಲ್ಲಿಂದ ತರುಮ ಸಾವುಕಾರ? ನಾವೇ ದುಡ್ಕೊಂಡ್ ಕೂಲಿ ಮಾಡ್ಕೊಂಡ್ ತಿನ್ನೋರು, ನಾವ್ ಎಲ್ಲಿಂದ ತಂದ್ಕೊಡುಮ?
ನಿನ್ ಮಗ ತಪ್ಪು ಮಾಡಕ್ಕೂ ಮುಂಚೆ ಯೋಚನೆ ಮಾಡ್ಬೇಕಿತ್ತಮ್ಮ. ನಾವು ತೀರ್ಮಾನ ಕೊಟ್ಟಾಯ್ತು, ಇಲ್ಲ ಅಂದ್ರೆ ನಂದು 50,000 ಕೇಳ್ಬೇಕಾಗ್ತದ ನೋಡು. ನಮ್ಮಲ್ದಾಗ ತಂದಿಟ್ಟು ನನ್ ಮೇಲೆ ಅಪರಾಧ ಹೊರ್ಸಿದ್ಕ ನಾನು 50,000 ಕೇಳ್ಬೇಕಾಗ್ತದ. ನನ್ನದ್ ಬುಟ್ಟೆ 2 ಲಕ್ಷ ಕೇಳಕತ್ತಿರೋದು. ಅವ್ರು 1 ಲಕ್ಷ, ಈಕಿ ಒಂದ್, ನೀನೊಂದ್ ಲಕ್ಷ, ಇಬ್ಬಿಬ್ರು ಒಂದೊಂದ್ ಲಕ್ಷ ಕೊಟ್ಟು ಸುಂದ್ರಂಗ ತಪ್ಪಾಯ್ತು ಅಂತ ಕೇಳ್ಕೊಂಡ್ರ ಬೇಸಿರ್ತಾವ. ನಿಮ್ ಮಕ್ಳಿಬ್ರು ಕಾಲಕ್ ಬಿಡ್ಬೇಕು, ಸರಿ ಏನಾ? ಇನ್ನೊಂದ್ಸರಿ ಇಂಥ ಕೆಲಸ ಮಾಡಕ್ಕಿಲ್ಲ ಅಂತೇಳಿ ಮಾರಮ್ಮನ್ ಗುಡಿಯಾಗ ಕೈಗ ಕರ್ಪೂರ ಹಚ್ಕೊಂಬೇಕು ಇಬ್ರುವ. ಇಲ್ಲ ಅಂದ್ರೆ ನಾವು ಸುಮ್ಕಿರಕಿಲ್ಲ.
ಇಲ್ಲ ಅಂದ್ರೆ ಹೇಳಿ ಸಾವ್ಕಾರ್ರೆ, ಬೈರು ಈಗ್ಲೂ ಕರೆಸ್ತೀನಿ. ಸರಿಯಾಗಿ ಗುಮ್ಮುದ್ರ ಒಂದೇ ಸಾರಿ ಮೇಕ್ ಕೆತ್ತ ತೆಗಿತಾನ. ಅವನು ತಪ್ಪು ಮಾಡೋರ್ ಕಂಡ್ರೆ ಹೆಂಗಿರ್ತಾವ ಅಂತ ಹೇಳಿ ಇವ್ರಿಗಿನ್ನ ಗೊತ್ತಿಲ್ಲ, ಗೊತ್ತಾಗ್ತಾವ? ಕರ್ಸ್ಲೇನ ಕೇಳ್ರಿ.
ಯವ್ವ ಯವ್ವ ಯವ್ವ, ಬೈರ ಬಂದ್ರೆ ನಾನು ಸಾಯಿಸೇ ಬಿಡ್ತಾನವ. ಅವ್ವ ಅವ್ವ ಅವ್ವ, ನಾ ಇನ್ನೊಂದ್ಸರಿ ಇಂಥ ಮಣ್ತಿನ ಕೆಲಸ ಮಾಡಕ್ಕಿಲ್ಲವ. ಅವ್ವ, ನನ್ನ ಮದ್ವೆಗೆ ಅಂತ 2 ಲಕ್ಷ ಇಟ್ಕೊಂಡು ಎಲ್ಲ ಬೇಕನ್ನ ಸೈನ ಕೊಡ್ತೀನಿ, 1 ಲಕ್ಷ ಕೊಟ್ಬಿಡು ಅವ್ವ. ನಾವು ಅವ್ವ ನಾನು ಉಳಿಸ್ಕವ, ಅವ್ವ ಅವ್ವ ನಾನು ಉಳಿಸ್ಕವ.
ನಿಮ್ಮಂತ ಮಕ್ಕಳು ನಮ್ಮ ಹೊಟ್ಟೆ ಕೊಟ್ಟಿರೋದ್ಕ ನಾವಿಂಥ ಕೆಲಸಗಳು ಮಾಡ್ಲೇಬೇಕು. ಮಂದಿ ಸವಸ ಬ್ಯಾಡಕಲ ಬ್ಯಾಡಕಲ ಅಂದ್ರೆ ವೈಕಂದ್ರು ಬಿಟ್ಬಿಟ್ಟು ನೀನು. ಅವನು ಸುಂದರ ಹುಚ್ಚಿಡಿದ್ರು ಅವನ ಹತ್ರ ಹೋಗಿ ಕತ್ತೆ ಕದಿವಂತದ್ದು ಏನೋ ಬಂದಿತ್ತು ಬೇವರ್ಸಿ ನಿಂಗ ಒಟ್ಟಗ.
ಹುಳ ಬೀಳ ನಿನ್ಗ ಬಾಯಿಗೆ ತಿನ್ನ ಬಾಯಿಗೆ ಹುಳ ಬಿದ್ದು ಬಿಡ್ತಾವ ನೋಡು. ಮಂದಿ ಮಕ್ಳನ್ನ ಒಟ್ಟರ್ಸ್ಕೊಳಕ್ ಹೋಗಿ ಅಂದ್ರ 1 ಲಕ್ಷ ರೂಪಾಯಿ ಕೊಟ್ಬಿಡವ ಇಟ್ಕೊಂಡಿಯಲ್ಲ, ಏನು ಒಂದು ಸಂಪಾದನೆ ಮಾಡ್ಕೊಟ್ಟಿದ್ದ ನನ್ಗೆ? ಒಂದು ಕೂಲಿಗೋಲ ಮಾಡಕ್ಕಿಲ್ಲ, ಹೊಲದ ಕೆಲಸ ಮಾಡ್ಲಾ ಮಾಡಕ್ಕಿಲ್ಲ, ನಾನು ಹೋಗಿ ಮಾಡ್ಬೇಕು ಹೊಲ್ದ. ಅದ್ರಾಗ ನಾನು 2 ಲಕ್ಷ ರೂಪಾಯಿ ಮಡಿಕಂದ್ರ ಅದ್ರಾಗ 1 ಲಕ್ಷ ತೀರಿಸ್ತಿಲ್ಲ. ಥೂ ನಾಚ್ಕೆಟ್ಟವನೆ.
ಈಗ ಏನ್ರಪ್ಪ ನಮ್ ತೀರ್ಮಾನ ತಕಂತೀರಾ ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಸುಂದ್ರನ್ ಕೈಯಾಗ ಸರಿಯಾಗಿ ಬಡ್ಸೆ ಕಳ್ಸೋದು? ಈಗಲೇ ಹೇಳಕತ್ತಾವಿ. ಈಗ ಇಬ್ರು ಒಂದೊಂದ್ ಲಕ್ಷ ಕೊಡ್ತೀವಿ ಅಂದ್ರ ತೀರ್ಮಾನ ಕ್ಲೋಸ್ ಮಾಡ್ತೀವಿ, ಇಲ್ಲ ಅಂದ್ರ ದೊಡ್ಡ ದೊಡ್ಡ ಮಾತಾಡ್ಬೇಕಾಗ್ತಾವ. ಪೊಲೀಸ್ಕ ನಾವು ಪೊಲೀಸ್ ಒಂದಿನಕ್ಕೂ ಕರ್ಸಿಲ್ಲ, ನಮ್ಮೂರಾಗ ಭಾಳ ಬಂದಿಲ್ಲ. ಏನಾರು ಸತ್ರ ಬುಟ್ರ ಮಾತ್ರ ಬಂದಾರ, ಇಂಥ ತೀರ್ಮಾನಕೊಳ್ಳ ಬಂದಿಲ್ಲ. ಕದ್ದವ್ರ ಅಂತ ಹೇಳಿದ್ರ 10 ಲಕ್ಷ 8 ಲಕ್ಷ ರೊಕ್ಕ ಹಾಕ್ತಾರ. ಈಗಲೇ ಹೇಳಕತ್ತಾವಿ, 8 ವರ್ಷ ಜೈಲ್ ಹಾಕ್ತಾರ. ಏನ್ ಮಾಡ್ತೀರಿ ಹೇಳ್ರಿ.
ಇಲ್ಲ ಸೌಕರ್ಯ, ಇಲ್ಲ ಸೌಕರ್ಯ, ನಾನು ಬೇಕಾದ್ರೆ 1 ಲಕ್ಷ ಕೊಡ್ತೀನಿ, 1 ಲಕ್ಷ ಕೊಡ್ತೀನಿ ಸೌಕರ್ಯ. ನನ್ನ ಮಗನಿಗಿಂತ ಹೆಚ್ಚೇನಲ್ಲ. ನೇಹಂಗ ಒಡವೆ ಮಾಡಿಸ್ಬೇಕು ಅಂತ ಇಟ್ಕೊಂಡಿದ್ದೆ 2 ಲಕ್ಷನ, ಅದ್ರಾಗ 1 ಲಕ್ಷ ಕೊಡ್ತೀನಿ, ಬೇಕಾದ್ರೆ 1 ಲಕ್ಷ ಒಡವೆ ಮಾಡಿಸ್ತೀನಿ. ಏನ್ ನೇಹ? ಅಮ್ಮ ಒಬ್ಳು ನನ್ನ ಒಡವೆ ಮೇಲೆ ಕಣ್ಬೀಳ್ತು. ನಮ್ಮ ಮಾಮ ಕೊಟ್ಟಿದ್ದೆ 2 ಲಕ್ಷನ ಒಡವೆ ಮಾಡಿಸ್ಕೊಳಕ್ಕೆ ಇಟ್ಕೊ ಅಂತೇಳಿ. ಈಗ ಹೆಂಗೆ ಕೊಡಲಿ ನಾನು? ಕಂಟಿಗಾಗಲೇ 1 ಲಕ್ಷ ಕೊಟ್ಬಿಟ್ಟೆ, ಈಗ 2 ಲಕ್ಷನ ಕೇಳಿದ್ರೆ ಹೆಂಗೆ ಕೊಡಲಿ ನಾನು? ನೇಹ, ನೇಹ, ನಿನ್ನೆ ಕೇಳಕತ್ತಿರೋದು 2 ಲಕ್ಷ ರೂಪಾಯಿ ರೊಕ್ಕ ಕೊಟ್ಟಿದ್ದ ನಿನ್ನ ಅಕೌಂಟಾಗ ಇಟ್ಕ, ಅವ್ನು ಮಾಡ್ಸು ಒಡವೆ ಅಂತೇಳಿ. ಎಲ್ಲಮ್ಮ ಐತಿ ತಾನೆ? ಅಲ್ಲ, ನಮ್ಮ ಅತ್ತೆ ನನಗೆ 50,000 ಕೊಡು ಅಂದ್ರೆ ಕೊಡ್ತಿದ್ದಿಲ್ಲ. ಈಗ ಬರ್ತಿರೋಳಗೆ 2 ಲಕ್ಷ ಕೊಟ್ಟಿದ್ಲ, ಮನೆ ಹಾಳು ತಿನ್ನೋಳು. ಥು, ಇವಳು ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಇನ್ನ ಬುದ್ಧಿ ಕಲಿಸ್ತಾರಲ್ಲ ಇರು ಮೆಟ್ಟರಿ ಮಟ್ಕ ನಿನ್ಗೆ, ಆವಾಗಲೇ ಬುದ್ಧಿ ಕಲಿಯೋದು ನೀನು. ಹ್ಞೂ ಅತ್ತೆ, ಕೊಡ್ತೀನಿ, ತಕೊಂಬತ್ತೀನಿ ರೀ. ಸರಿ ಸೌಕರ್ಯ, ನಾನು 1 ಲಕ್ಷ ರೂಪಾಯಿ ಕೊಡ್ತೀನಿ, ನನ್ನ ಮಗನಿಗಿಂತ ಹೆಚ್ಚೇನಲ್ಲ, ನನ್ನ ಮಗನ ಉಳಿಸ್ಕೊಬೇಕಷ್ಟೇ ನಾನು.
ಇನ್ನೇನಪ್ಪ ಸುಂದ್ರ, ಏನಮ್ಮ ಸೌಂದರ್ಯಕ್ಕ ತೀರ್ಮಾನ ಆಯ್ತಲ್ಲ? ಹಾ, ಇನ್ನು 1.5 ಲಕ್ಷ ರೂಪಾಯಿ ರೊಕ್ಕ ಕೊಡ್ತಾರ. ಲಕ್ಷ್ಮೀ 50,000 ರೂಪಾಯಿ ರೊಕ್ಕ ಕೊಟ್ಬಿಡ್ರಿ. ಆಕಿ ಗುಳಿಂಗ್ ತರ್ಸಿರೋದಕ್ಕೆ 50,000 ರೂಪಾಯಿ ಆಕಿನೂ ನಿಮ್ಗೆಲ್ಲ ಹೆಲ್ಪ್ ಮಾಡ್ಕೊಟ್ಟಾಳ. 1.5 ಲಕ್ಷ ರೂಪಾಯಿ ರೊಕ್ಕ ಕೊಡ್ತಾರ, ಸರಿ ಏನಾ?
ಹ್ಞೂ ಸರಿ ಸಾವ್ಕಾರ, ನಿಮ್ ತೀರ್ಮಾನ ನಮಗೂ ಒಪ್ಪಿಗೆ ಐತಿ. ಅವ್ರೇನು ಒಪ್ಕೊಳ್ಳೋದು, ನಾನೇ ಒಪ್ಕೊಂಡಿನಿ. ಈಗ ಎಲ್ಲ ಮುಂದೆ ಹೇಳ್ತವ ನನ್ಗೂ ಸಾರ, ನಾನು ಒಪ್ಕೊಂಡಿನಿ ಸಾವ್ಕಾರ. ಇಬ್ರು ಒಂದೊಂದು ಲಕ್ಷ ರೂಪಾಯಿ ನನ್ನ ಕೈಗೆ ತಂದು ಕೊಟ್ರಿ ಅಂತ ಹೇಳ್ರಿ. ನಾನು 50,000 ರೂಪಾಯಿ ಇಟ್ಕೊಂಡು ನನ್ಗೂ ಪೈರನ್ ಕೊಡ್ಬೇಕಿತ್ತಲ್ಲ, ಕೊಟ್ಟಿದ್ನಲ್ಲ, ಅದು 50,000 ರೂಪಾಯಿ ನಾ ಇಟ್ಕೊಂತೀನಿ. ಅವರಿಬ್ರಿಗೂ ಅವ್ರದ್ದು 1.5 ಲಕ್ಷ ರೂಪಾಯಿ ನಾನು ಕೊಟ್ಬಿಡ್ತೇನೆ.
ಕೇಳಿಸ್ಕೊಂಡ ಅರ್ಚನಕ, ರತ್ನಕ ಇಬ್ರು ಒಂದೊಂದು ಲಕ್ಷ ತಗೊಂಡೋಗಿ ಲಕ್ಷ್ಮಿ ಕೈ ಕೊಟ್ಬಿಡ್ರಿ, ಸರಿ ಏನ? ತಿರ್ಗಾ ತೀರ್ಮಾನ ಹಾಕತ್ತರ ಮಾಡ್ಕೋಬೇಡ್ರಿ. ಇವತ್ತು ಸಂಜೆ ಒಳಗೆ ಕೊಟ್ಬಿಡ್ಬೇಕು, ಸರಿ ಏನ? ಇವತ್ತು ಹೆಂಗಿದ್ರು ಭಾನುವಾರ ಐತಿ, ತಗೊಂಡೋಗಿ ಕೊಡ್ರಿ ಒಂದೊಂದು ಲಕ್ಷನ. ಹಾಂ, ನಾಳೆಗ ಅವಳು ಆಕಿಗ 1.5 ಲಕ್ಷ ಕೊಟ್ಟು 1.5 ಲಕ್ಷ ಅವ್ರದ್ದು ಕೊಟ್ಟು ಆಕೆ 50,000 ಇಟ್ಕೊಂತಾರ. ತೀರ್ಮಾನ ತೀರ್ಮಾನ, ಸರಿ ಏನ?
ಸರಿ ಚಿಕ್ಕಲಿಂಗಪ್ಪರ, ಆಯಿತು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.